ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಇಲ್ಲಿ ಕೆಲಸ ಮಾಡಿದ್ದು ಅವರ ಸಾಮರ್ಥ್ಯ, ನಮ್ಮ ದೌರ್ಬಲ್ಯ ಅಲ್ಲ. ಅವರಿಗೆ ದೈವ ಇದೆ ಅವರ ಜೊತೆಗೆ, ನಮಗಿಲ್ಲ. ಅಂದರೆ ಅವರಿಗೆ ಅದೃಷ್ಟ ಇದೆ, ನಮ್ಮದು ದುರದೃಷ್ಟ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಪುರುಷಾಧಮ ಅಂತ ಕರೀತಾನೆ. ಇದು ಅಶ್ವತ್ಥಾಮನಿಗೆ ಸಿಟ್ಟು ತರಿಸುತ್ತೆ. ತನ್ನ ಸೋದರ ಮಾವನಿಗೆ ಬೈತಾ ಇದ್ದಾನಲ್ಲ ಕರ್ಣ ಅಂತ, ಅಶ್ವತ್ಥಾಮ ಅಲ್ಲಿದ್ದವನಿಗೆ. ಅವನು ಖಡ್ಗ ಹಿಡಿದು ಕರ್ಣನ ಹತ್ರ ನುಗ್ಗಿ ಬಿಡ್ತಾನೆ.
ಇವರೆಲ್ಲ ಸೇರ್ಕೊಂಡು ಇನ್ನೊಂದು ಯುದ್ಧ ಮಾಡಬೇಕಾಗಿದೆ, ಬಟ್ ಇವ್ರ ಮಧ್ಯದಲ್ಲೇ ಯುದ್ಧ ಶುರು ಆಗಿದೆ.
ಶುರುವಾಗಿದೆ. ಈ ಹಂತದ ಮಾತುಗಳನ್ನು ಆಡುವಾಗ ಅವನಿಗೆ ಅವನ ಜನ್ಮ ರಹಸ್ಯ ಗೊತ್ತಾಗಿದೆ. ತಾನು ಎಲ್ಲಿ ಹುಟ್ಟದೆ, ಯಾರ ಮಗುವಾಗಿ ಹುಟ್ಟದೆ, ಆದರೆ ನಾನು ಎಲ್ಲಿ ಬೆಳೆದೆ, ಏನಾದೆ, ಅಂಬೆ ಜನ್ಮ ಜನ್ಮ ತಗೋತಾ ಇದ್ದಾಳೆ, ತನ್ನನ್ನು ಕೊಲ್ಲೇಬೇಕು ಅಂತ ಹೊರಟಿದ್ದಾಳೆ ಅಂತ ಒಂದೇ ಒಂದು ಸಲವು bheeshma ಅಂಬೆಯ ನಾಶ ಮಾಡೋದು ಹೇಗೆ ಅಥವಾ ಶಿಖಂಡಿಯ ನಾಶ ಮಾಡೋದು ಹೇಗೆ ಅಂತೆಲ್ಲ ಯೋಚನೆ ಮಾಡಲಿಲ್ಲ ಅವನು. ತನ್ನದೇ ಗುರುಕುಲಕ್ಕೆ ಬಂದು ಕಲ್ತರು ಕಲ್ತ್ಕೋ ಅಂತ ಬಿಟ್ಟ ಅವನು ಅಂತ. ದ್ರೋಣ ದ್ರುಪದರದ್ದು ಹೀಗೆ ನಡೀಲಿಲ್ಲ. bheeshma ಹೀಗೆ ನಿಂತುಕೊಂಡ. bheeshma ಹೇಗೆ ನಿಂತ್ಕೊಂಡು ಹಾಗೆ ಪಾಂಡವರು ನಿಂತುಕೊಂಡ್ರು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ 14ನೇ ದಿನದ ರಾತ್ರಿಯ ಯುದ್ಧದಲ್ಲಿದ್ದೀವಿ ನಾವು ಮತ್ತು ಕರ್ಣ ಮತ್ತು ಕೃಪರ ಮಧ್ಯದ ವಾಗ್ಯುದ್ಧವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದು ಎಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಬನ್ನಿ ನೋಡೋಣ. ಈ ಎಲ್ಲವನ್ನೂ ಹೇಳ್ತಿರುವಂಥ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸರ್.
ನಮಸ್ತೆ.
Yes sir.
Bahlika ಸತ್ತ ರಾತ್ರಿ ಯುದ್ಧದಲ್ಲಿ. ಬಾಹ್ಲೀಕನ ಸಾವು ಕೃಪರನ್ನು ಪ್ರಚೋದಿಸ್ತು. ಅದೇ ಹೊತ್ತಿಗೆ ಪ್ರಾಯಶಃ ಬಾಹ್ಲೀಕನ ಸಾವಿನ ನೋವಿನಲ್ಲಿದ್ದವರಿಗೆ ನಾನು ಪಾಂಡವರನ್ನು ಕೊಲ್ತೀನಿ, ಅರ್ಜುನನ್ನ ಕೊಲ್ತೀನಿ ಅಂತ ಕರ್ಣ ದುರ್ಯೋಧನನಿಗೆ ಭರವಸೆ ಕೊಡ್ತಾ ಇರೋದು ಅವರಿಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಇದೇ ಇಂತಹ ಇನ್ನಷ್ಟು ನಷ್ಟಗಳನ್ನು ಮಾಡ್ತಾ ಹೋಗುತ್ತೆ ಅಂತ ಅನ್ನಿಸ್ತು ಅವರಿಗೆ. ಹಾಗಾಗಿ ಅವರು ಕರ್ಣನಿಗೆ ಬಹಳ ನಿಷ್ಠುರವಾಗಿ ಮಾತಾಡಿದ್ರು, ಬಹಳ ನೇರವಾಗಿ, ಬಹಳ ನಿಷ್ಠುರವಾಗಿ, ಬಹಳ ಒರಟಾಗಿ ಮಾತನಾಡಿದ್ರು. ಅದಕ್ಕೆ ಕರ್ಣ ಉತ್ತರ ಕೊಟ್ಟ. ಅವನು ಜೋರಾಗೆ ಉತ್ತರ ಕೊಟ್ಟಿದ್ದಾನೆ. ನಾನೇನಾದರೂ ಮಾಡ್ಕೋತೀನಿ, ನಿನಗೇನಯ್ಯ ಅಂತಲೇನೆ.
ಹೌದು,
ನಿಮಗೇನು ನಷ್ಟ ಅಂತ ಕೇಳೋದಿದೆಯಲ್ಲ, ಅದು ಅದೇ ಭಾಷೆ. ಅದು ಅವನು ಕೇಳಿದಾನೆ, ಅವನಿಗೆ ನಾನು ಹೇಳ್ಕೊಳ್ತಾ ಇದ್ದೇನೆ ನಿಮ್ಮದೇನಂತ ಅನ್ನೋ ಥರದಲ್ಲೇ ಅವನು ಉತ್ತರ ಕೊಟ್ಟ ಅವನು.
ಎಕ್ಸಾಕ್ಟ್ಲಿ.
ಅಷ್ಟಕ್ಕೆ ಮುಗಿಲಿಲ್ಲ ಅದು. ಕೃಪರು ಮತ್ತೆ ಅದಕ್ಕೆ ಪ್ರತಿಯಾಗಿ ಮಾತಾಡಿದ್ರು ಅವರು. ಮನೋರಥ ಪ್ರಲಾಪೋ ಮೇ ನಗ್ರಾಹ್ಯಸ್ತವ ಸೂತಜ.
ನಿನ್ನ ಮನಸ್ಸಲ್ಲಿ ಅನ್ಸಿದ್ದನ್ನೆಲ್ಲ ಹೇಳ್ತೀಯಲ್ಲ, ಅದೇನು ನನಗೆ ಸರಿ ಅಂತ ಅನ್ಸೋದಿಲ್ಲ ಅಂತ. ನಾನು ಮನಸ್ಸಲ್ಲಿ ಅನ್ಸಿದೆ ಮಾಡ್ತೀನಿ ಅಲ್ಲ, ನಂಗೆ ಆ ಮನಸ್ಸಲ್ಲಿ ಅನ್ಸಿದೆ ಅದನ್ನು ಹೇಳ್ತಾ ಇದ್ದೀನಿ ನಾನು ಅಂದರೆ ಅದಲ್ಲ ಅಂತ ಅಂದರು ಅವರು. ಮಾಡೋಕ್ಕಾಗತ್ತಾ ಅಂತ ನೋಡ್ಕೊಂಡು ಹೇಳಬೇಕು, ಅದು ಮಾಡಬೇಕು ಅಂತ ಅನ್ಸಿದ್ದನ್ನೆಲ್ಲ ಹೇಳೋದು ಅಂತ, ಮಾಡೋಕ್ಕೆ ಸಾಧ್ಯನಾ ಅಂತ ನೋಡ್ಕೋಬೇಕು. ನಿನಗೆ ಕೃಷ್ಣಾರ್ಜುನರನ್ನ ಯುಧಿಷ್ಠಿರನ್ನ ಸೋಲ್ಸೋದು ಸಾಧ್ಯವೇ ಇಲ್ಲ ನಿಮಗೆ. ಕೃಷ್ಣ ಅಲ್ಲಿದ್ದಾನೆ, ಅರ್ಜುನ ಅಲ್ಲಿದ್ದಾನೆ ಅಂದಮೇಲೆ ಜಯ ಅವರಿಗೆ ನಿಶ್ಚಿತ ಅಂತ. ಕೃಷ್ಣ ಅರ್ಜುನ ಇಬ್ಬರೂ ಜೊತೆಯಾದರೆ ದೇವತೆ, ಗಂಧರ್ವ, ಯಕ್ಷ, ಮನುಷ್ಯ, ನಾಗ, ರಾಕ್ಷಸ ಎಲ್ಲ ಒಟ್ಟಾಗಿ ಬಂದರು ಸೋಲ್ಸೋಕ್ಕಾಗದೇ ಇದ್ದವರು ಅವರಿಬ್ಬರು ಇದ್ದಾರೆ ಅಲ್ಲಿ. ಹಾಗಾಗಿ ಅವರನ್ನು ಗೆಲ್ಲೋದು ಅಸಾಧ್ಯದ ಮಾತು. ಹಾಗಾಗಿ ಸೋಲಿಸ್ತೀನಿ ಅಂತ ಅಂದ್ಕೊಂಡು ಮಾತ್ರಕ್ಕೆಲ್ಲ ಮಾತಾಡಬೇಡ ಅಂತ. ಅಂದರೆ ಅವರ ಮುಖ್ಯ ಪಾಯಿಂಟ್ ಇದೇನೆ, ನೀನು ದುರ್ಯೋಧನನಿಗೆ ಒಂದು ಹುಸಿ ಭರವಸೆಗಳನ್ನು ಕೊಡ್ತಾ ಇದೆಯಾ, ಅದು ಆಗಲ್ಲ, ಅದನ್ನು ಕೊಡಬೇಡ ಅಂತ.
ಇವರು ದ್ರೋಣರು ಹೇಳಿದ್ರಲ್ವಾ ಈ ಮಾತು ಮುಂಚೆ ಒಂದ್ಸಲ?
ಹಾಂ, ಹೇಳಿದ್ರು. ಇದನ್ನು ಎಲ್ಲರೂ ಹೇಳಿದರು. bheeshma ನೂ ಹೇಳಿದ್ದ, ಅವರು ಹೇಳಿದ್ದ, ಕರ್ಣನೂ ಹೇಳಿದ್ದ. ಕರ್ಣನೂ ಸೋಲ್ಸೋಕ್ಕಾಗಲ್ಲ ಅನ್ನೋ ಮಾತನ್ನು ಕರ್ಣನೂ ಹೇಳಿದ್ದ. ಅದು ಎರಡು ಕರ್ಣ ಇರ್ತಾರಲ್ಲ, ಅವನು ಕರ್ಣ ಅಂತರಂಗದ ಕರ್ಣ ಬೇರೆ, ಅವನು ದುರ್ಯೋಧನನ ಎದುರಿಗಿನ ಕರ್ಣ ಬೇರೆ. ದುರ್ಯೋಧನನ ಎದುರಿಗೆ ಏನಂದರೆ, ದುರ್ಯೋಧನನಿಗೆ ಇಷ್ಟವಾದ ಮಾತಾಡ್ತೀನಿ, ದುರ್ಯೋಧನಿಗೆ ಏನು ಖುಷಿ ಸಿಗತ್ತೋ ಅಷ್ಟನ್ನು ಮಾಡ್ತೀನಿ, ದುರ್ಯೋಧನನನ್ನು ಖುಷಿಪಡಿಸುತ್ತೇನೆ ಅಂತ ಅಷ್ಟೇ ಒಂದಂಶದ ಕಾರ್ಯಕ್ರಮ ಅವನದ್ದು. ಅಲ್ಲಿ ಅವನು ಬೇರೆ ಕರ್ಣ ಆಗಿಬಿಡ್ತಾನೆ. ಆದರೆ ಆಚೆ ಬಂದಾಗ ಅವನಿಗೂ ಇದೆಲ್ಲ ಗೊತ್ತಿದೆ ಅನ್ಸತ್ತೆ, ಆದರೆ ಇಲ್ಲಿ ಅವನು ಬೇರೆಯದೇ. ನಾಟಕ ಅಂತಲ್ಲ, ಅವನಿಗೆ ಇಲ್ಲಿ ಬಂದಾಗ ಅವನು ಬೇರೆಯವನೇ ಆಗಿಬಿಡ್ತಾನೆ ಅನ್ನೋ ತರಹನೇ ವರ್ತಿಸೋದು. ಯುಧಿಷ್ಠಿರನ ಬಗ್ಗೆ ಮಾತಾಡ್ತಾರೆ ಕೃಪರು. ಎಂಥವನು ಯುಧಿಷ್ಠಿರ ಅಂತ ಹೇಳ್ತಾ ಹೋಗ್ತಾರೆ. ಜ್ಞಾನಿಗಳನ್ನು ಕಂಡ್ರೆ ಗೌರವಿಸುವನವನು, ನುಡಿದಂತೆ ನಡೆಯುವವನು, ತನ್ನ ಇಂದ್ರಿಯಗಳ ಮೇಲೆ ಹತೋಟಿ ಇದೆ ಅವನಿಗೆ, ಗುರುಗಳನ್ನು ದೇವರನ್ನ ಪೂಜಿಸ್ತಾನೆ, ಪ್ರತಿ ಕ್ಷಣವೂ ಧರ್ಮ ಯಾವುದೋ ಅದರಂತೆ ನಡ್ಕೊಳ್ತಾನೆ, ಅಸ್ತ್ರಗಳೂ ಇವೆ ಅವನಲ್ಲಿ, ಆಮೇಲೆ ಸ್ಥೈರ್ಯ ಇದೆ ಅವನಿಗೆ, ಕೃತಜ್ಞ ಅವನು, ಅಂಥವನು ಅವನು. ಇನ್ನು ಅವನ ತಮ್ಮಂದಿರು ಅಂತ ತಗೊಂಡ್ರೆ ಅವರೆಲ್ಲರೂ ಬಲಿಷ್ಠರು, ಎಲ್ಲರಿಗೂ ಅಸ್ತ್ರಗಳಲ್ಲಿ ಪರಿಶ್ರಮ ಇದೆ, ಎಲ್ಲರೂ ಗುರು ಸೇವೆ ಮಾಡದವರು, ಎಲ್ಲರೂ ಪ್ರಾಜ್ಞರು, ಎಲ್ಲರೂ ಧರ್ಮನಿರತರು ಮತ್ತು ಎಲ್ಲರೂ ಯಶಸ್ವಿಗಳು. ಯಶಸ್ವಿಗಳು ಅಂದರೆ ಇಷ್ಟರೊಳಗೆ ಮಾಡಿ ತೋರಿಸಿದವರು ಅದನ್ನು, ಅಂತ ಆ ಸಾಧನೆಗಳನ್ನು ಮಾಡಿ ತೋರಿಸಿದವರು. ಇನ್ನು ಅವರ ಸಂಬಂಧಿಗಳು ಅಂತ ಅಂದರೆ, ಅವರ ಜೊತೆಗಿರುವ ಅವರ ಸಂಬಂಧಿಗಳು ಅಂತ ಅಂದರೆ ಒಬ್ಬೊಬ್ಬನೂ ದೇವೇಂದ್ರನಷ್ಟು ಸಾಮರ್ಥ್ಯ ಇರೋರು ಕಾಣಿಸ್ತಾರೆ. ಸ್ವನುರಕ್ತಾಹ ಅಂತ, ಮತ್ತೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಮೇಲೆ ಪ್ರೀತಿ ಇದೆ ಅಂತ ನಾವು ಮಾತಾಡ್ಕೊಂಡ್ವಲ್ಲ ಹಿಂದಿನ ಸಂಚಿಕೆಯಲ್ಲಿ, ಅಲ್ಲಿಗೆ ಇಲ್ಲಿಗೆ ಇರೋ ವ್ಯತ್ಯಾಸ ಇದೆಯಲ್ಲ, ಅದನ್ನು ಕೃಪರು ಎತ್ತಿ ತೋರಿಸ್ತಾ ಇದ್ದಾರೆ. ಸಂಬಂಧಿನ ಚೇಂದ್ರವೀರ್ಯಾಹ ಸ್ವನುರಕ್ತಾಃ ಪ್ರಹಾರಿಣಃ ಅಂತ, ಒಬ್ಬರ ಮೇಲೆ ಒಬ್ಬರಿಗೆ ಅಷ್ಟು ಪ್ರೀತಿ ಇದೆ. ದೃಷ್ಟದ್ಯುಮ್ನ, ಶಿಖಂಡಿ, ದೌರ್ಮುಖಿ, ಜನಮೇಜಯ, ಚಂದ್ರಸೇನ, ಭದ್ರಸೇನ, ಕೀರ್ತಿಧರ್ಮ, ಧ್ರುವ, ಧರ, ವಸುಚಂದ್ರ, ದಾಮಚಂದ್ರ, ಸಿಂಹಚಂದ್ರ, ಸುವೇಧನ, ಈ ಎಲ್ಲ ದ್ರುಪದನ ಮಕ್ಕಳಿದಾರಲ್ಲ, ಇವರೆಲ್ಲ ಸಾಮಾನ್ಯದವರಲ್ಲ ಅಂತ. ದ್ರುಪದನ ಇಷ್ಟು ಮಕ್ಕಳ ಹೆಸರು ಬಂತಿಲ್ಲ, ಇಷ್ಟು ಜನ ಇದ್ದಾರೆ ಅಂತ.
ಓಹೋ, ಓಕೆ
ಕೆಲವರು ಸತ್ತಿದ್ದಾರೆ, ಸತ್ತವರ ಹೆಸರನ್ನು ಹಿಂದೆ ನೋಡಿದ್ವಿ ನಾವು. ಇಷ್ಟು ಜನ ಇದ್ದಾರಲ್ಲ, ಇವರು ಯಾರೂ ಸಾಮಾನ್ಯದವರಲ್ಲ ಅಂತ.
ಓಕೆ ಓಕೆ ಹ್ಞೂ
ಇವರೆಲ್ಲರೂ ಅಸ್ತ್ರಗಳು ಗೊತ್ತಿರೋರು. ಇನ್ನು ವಿರಾಟ ಬಂದು ನಿಂತಿದ್ದಾನೆ ತನ್ನವರ ಜೊತೆಗೆ ಯುದ್ಧ ಮಾಡೋದಕ್ಕೆ ಅಂತ. ಶತಾನೀಕ, ಸುದರ್ಶನ, ಶ್ರುತಾನೀಕ, ಶ್ರುತಧ್ವಜ, ಬಲಾನೀಕ, ಜಯಾನೀಕ, ಜಯಾಶ್ವ, ರಥವಾಹನ, ಚಂದ್ರೋದಯ, ಕಾಮರಥ, ಈ ಎಲ್ಲ ವಿರಾಟನ ತಮ್ಮಂದಿರು. ಇವರು ಸಾಮಾನ್ಯದವರಲ್ಲ, ಅವರ ಜೊತೆಗಿರುವವರು. ಆಮೇಲೆ ನಕುಲ ಸಹದೇವರು ಅಸಾಮಾನ್ಯರು, ದ್ರೌಪದಿಯ 5 ಜನ ಮಕ್ಕಳು ಅಸಾಮಾನ್ಯರು, ಮತ್ತೆ ghatotkacha ಇದ್ದಾನೆ ರಾಕ್ಷಸ. ಇವರೆಲ್ಲರೂ ಪಾಂಡವರಿಗಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾಶ ಇಲ್ಲ. ಏಷಾಮರ್ಥಾಯ ಯುದ್ಧಂತೆ ನತೇಷಾಂ ವಿದ್ಯತೆ ಕ್ಷಯ ಅಂತ. ಇವರನ್ನೆಲ್ಲ ನಾಶ ಮಾಡೋದಕ್ಕಾಗೋದಿಲ್ಲ. ಇಷ್ಟು ಜನ ಸೇರಿ ಇವರ ಜೊತೆಗೆ ಯುದ್ಧ ಮಾಡ್ತಾ ಇರುವಾಗ ಜಗತ್ತೇ ಎದುರಾದರೂ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಯುಧಿಷ್ಠಿರನಿಗೆ ಅವನದ್ದೇ ಆದ ಅದ್ಭುತವಾದ ಒಂದು ಶಕ್ತಿ ಇದೆ. ಅವನಿಗೆ ಸಿಟ್ಟು ಬಂತು ಅಂತ ಅಂದರೆ, ಅವನು ಸಿಟ್ಟಿನಿಂದ ನೋಡ್ದ ಅಂತ ಅಂದರೆ, ಕೆಂಗಣ್ಣಿನಿಂದ, ಕ್ರೂರವಾದ ಕಣ್ಣಿನಿಂದ ನೋಡ್ದ ಅಂತ ಅಂದರೆ ಸುಟ್ಟು ಹೋಗತ್ತೆ ಜಗತ್ತು ಅಂತ. ಯುಧಿಷ್ಠಿರಶ್ಚ ಪೃಥಿವೀಂ ನಿರ್ದಹೇತ್ ಘೋರ ಚಕ್ಷುಷ ಅಂತ. ಸಿಟ್ಟು ಮಾಡಿಕೊಳ್ಳಲ್ಲ ಅವನು, ಆದರೆ ಸಿಟ್ಟು ಬಂದರೆ ಭೂಮಿಯೇ ಸುಟ್ಟು ಹೋದೀತು ಅಂತ. ಹಾಗಿರುವಾಗ ಅಂತಹ ಇವರೆಲ್ಲ ಸೇರಿ ಯುದ್ಧಕ್ಕೆ ನಿಂತಿರುವಾಗ ಕಥಂತಾನ್ ಸಂಯುಗೇ ಕರ್ಣ ಜೇತುಮುತ್ಸಾಹಸೇ ಪರಾನ್, ಅಂಥವರನ್ನು ಸೋಲಿಸ್ತೀನಿ ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದೀಯ ನೀನು? ಯಾವ ಮಾನದಂಡದ ಮೇಲೆ ಹೇಳ್ತಾ ಇದೀಯ? ನಿನ್ನದು ಬಹಳ ದೊಡ್ಡ ತಪ್ಪು ಯಾವುದು ಅಂದರೆ ಇದೇನೆ ಅಂತ. ಪ್ರತಿ ಕ್ಷಣವೂ ನೀನು ಅರ್ಜುನ್ ಎದುರಿಸಬೇಕು, ಅರ್ಜುನ್ ಎದುರಿಸಬೇಕು ಅಂತ ಅಂದುಕೊಂಡು ಬಂದಿದ್ಯಲ್ಲ, ಅದೇ ನಿನ್ನ ಬದುಕಿನ ದೊಡ್ಡ ತಪ್ಪು ಅಂತ ಹೇಳ್ತಾರೆ ಅವರು. ಮಹಾನ್ ಅಪನಯಸ್ತ್ವೇಷ ತವ ನಿತ್ಯಂ ಹಿ ಸೂತಜ ಯಸ್ತ್ವ ಮುತ್ಸಾಹಸೇ ಯೋದ್ಧುಂ ಸಮರೇ ಶೌರಿಣಾ ಸಹ ಅಂತ. ಅಂದರೆ ಅರ್ಜುನನೊಡನೆ ಯುದ್ಧ ಮಾಡ್ತೀನಿ, ಅವನನ್ನು ಕೊಲ್ತೀನಿ ಅಂತ ನೀನು ಪ್ರತಿ ಕ್ಷಣ ಅಂದುಕೊಂಡು ಬದುಕ್ತಾ ಇದೆಯಲ್ಲ, ಬದುಕಿನ ದೊಡ್ಡ ದುರಂತ ಅದೇ ಅಂತ ಹೇಳ್ತಾರೆ ಅವನಿಗೆ, ಕರ್ಣನಿಗೆ ಅಂತ. ಅಂದರೆ ಇದು ಅವರು ಹಾಗೆ ಹೇಳಿದರು ಅಂತ ಅನ್ನಿಸಿದ್ರೂ ಕೂಡ ಇದು ವಾಸ್ತವ. ಇದು ಈಗ ನಾನು ಒಂದು ದಿನ ಅರ್ಜುನನ ಜೊತೆಗೆ ಯುದ್ಧ ಮಾಡಿ ಅವನನ್ನು ಕೊಲ್ತೇನೆ ಅಂತ ಅಂದ್ಕೊಂಡೇ ಬರ್ತಾ ಇದ್ದಾನೆ. ಅರ್ಜುನನೇ ಅಂದ್ಕೊಂಡಿಲ್ಲ ಹಾಗೆ. ನಾನೊಂದೊಂದು ದಿವಸ ಕರ್ಣನ ಜೊತೆಗೆ ಯುದ್ಧ ಮಾಡಬೇಕು ಅಂತಾಗಲಿ, ಅವನನ್ನು ಸೋಲಿಸಬೇಕು ಅಂತಾಗಲಿ, ಅವನನ್ನು ಕೊಲ್ಲಬೇಕು ಅಂತಾಗಲಿ ಅಂತ ಯಾವ ಯೋಚನೆ ಅರ್ಜುನನಿಗಿಲ್ಲ, ಕರ್ಣನಿಗಿದೆ. ಈಗ ಇಬ್ಬರಲ್ಲಿ ಸುಖ ಯಾರಿಗೆ ಅಂದರೆ ಅರ್ಜುನನಿಗಾಗಿರತ್ತೆ ಅಂತ. ಅಂದರೆ ಅರ್ಜುನ ಕರ್ಣ ಅವರ ಇದಕ್ಕೆ ಹೇಳ್ತಾ ಇರೋದಲ್ಲ. ಹೀಗೆ ಯಾರದ್ದಾದರೂ ಒಬ್ಬರ ಕುರಿತು ಇಂಥ ದ್ವೇಷವನ್ನು ತುಂಬಿಕೊಂಡು ಕುಳಿತರೆ ದ್ವೇಷ ಯಾರು ಮಾಡ್ತಾ ಇರ್ತಾರೋ ಅವರು ಸುಖವಾಗಿರೋದಿಲ್ಲ. ಏನಾಗತ್ತೆ, ಯಾವಾಗ ಯಾವಾಗ ಅಂತ ಸಮಯ ಕಾಯೋದು ಒಂದು, ಅದಕ್ಕಾಗಿ ತಾನೇನೋ ಒಂದು ತನ್ನನ್ನು ರೆಡಿ ಮಾಡ್ಕೋಬೇಕು ಅಂತ ಹೊರಡೋದೊಂದು, ಇದೊಂದು ಕಡಿಮೆ ಇದೆ ಇದು ಬೇಕು, ಅದೊಂದು ಕಡಿಮೆ ಇದೆ ಅದು ಬೇಕು ಅಂತ ಮಾಡ್ಕೊಳ್ಳೋದು ಒಂದು. ಮೂರನೇದು ಅವನ ಉತ್ಕರ್ಷ ಕಂಡಾಗ ಮನಸ್ಸಿಗಾಗುವ ಒಂದು ಹತಾಶೆ ಒಂದು. ಹಾಗಾಗಿ ಇವರಿಗೆ ಸುಖ ಇಲ್ಲ. ಹಾಗೆ ಅಂದ್ಕೊಳ್ಳದೆ ಇದ್ದವನಿಗೆ ಏನು ಸಮಸ್ಯೆಯೂ ಇಲ್ಲ ಅವನಿಗೆ. ಅರ್ಜುನನಿಗೆ ಇದ್ಯಾವುದು ಸಮಸ್ಯೆಯೇ ಇಲ್ಲ ಅವನಿಗೆ. ಅವನು ತಲೆ ಕೆಡಿಸ್ಕೊಂಡೇ ಇಲ್ಲ ಜಗತ್ತಿನ ಬಗ್ಗೆ. ಯಾರನ್ನು ಕೊಲ್ಲಬೇಕು ಅಂತಲೂ ಇಲ್ಲ, ಸೋಲಿಸ್ಬೇಕು ಅಂತಲೂ ಏನೂ ಇಲ್ಲ. ಬಂತ ಯುದ್ಧ, ಯುದ್ಧ ಮಾಡ್ತೀನಿ ಅಷ್ಟೇ ಅವನಿಗಿದೆ ಅಂತ ಅದನ್ನು ಅವರು ಹೇಳಿದ್ರು ಕೃಪರು. ಅದಕ್ಕೇನು ಕರ್ಣ ನಿಲ್ಲಿಸೋದಿಲ್ಲ. ಕರ್ಣ ಹೇಳ್ತಾನೆ, ಅಬ್ರವೀಚ್ಚ ತದಾ ಕರ್ಣ ಗುರುಂ ಶಾರದ್ವತಂ ಕೃಪಂ. ತನ್ನ ಗುರುವಾದ ಕೃಪರಿಗೆ ಮತ್ತೆ ಉತ್ತರ ಕೊಡ್ತಾನೆ ಅವನು. ಕರ್ಣನಿಗೆ ಅವರೂ ಗುರುಗಳೇ ಅಲ್ಲ, ಅವರಿಬ್ಬರು ಗುರುಗಳೇ ಅಲ್ಲ. ಅವನು ಹೇಳ್ತಾನೆ, ಸರಿ ನೀವು ಹೇಳಿದ್ದು ನಿಜವೇ, ಸತ್ಯಮುಕ್ತಂತ್ವಯ ಬ್ರಹ್ಮನ್ ಪಾಂಡವಾನ್ ಪ್ರತಿ ಯದ್ವಚಃ. ಪಾಂಡವರ ಬಗ್ಗೆ ನೀವೇನು ಹೇಳಿದ್ರು ಸತ್ಯನೇ ಅದು. ನೀವು ಹೇಳಿದ್ದಕ್ಕಿಂತ ಇನ್ನೂ ಎಷ್ಟೋ ಗುಣಗಳಿವೆ ಅವರಲ್ಲಿ, ನೀವು ಹೇಳಿದಷ್ಟು ಗುಣಗಳೆಲ್ಲ ಇವೆ, ಇನ್ನೂ ಇವೆ. ಏತೇಚ ಅನ್ಯೇಚ ಬಹವೋ ಗುಣಾಃ ಪಾಂಡಸುತೇಶು ವೈ ಅಂತ. ಅವರು ಹೌದು, ಅವರು ಅಜೇಯರು. ದೇವತೆಗಳು ಇಂದ್ರ ಸಹಿತರ ದೇವತೆಗಳು ಬಂದರೂ ಸೋಲ್ಸೋಕ್ಕಾಗೋದಿಲ್ಲ. ದೈತ್ಯರು, ಯಕ್ಷರು, ಗಂಧರ್ವರು, ಪಿಶಾಚರು, ನಾಗಗಳು, ರಾಕ್ಷಸರು ಯಾರು ಬಂದರೂ ಆಗೋದಿಲ್ಲ. ಆದರೆ ನನಗಾಗತ್ತೆ, ಅದು ನನಗೆ ಸಾಧ್ಯ ಆಗತ್ತೆ. ಯಾಕೆ ಅಂದರೆ ನನ್ನಲ್ಲಿ ಇಂದ್ರ ಕೊಟ್ಟ ಶಕ್ತಿಯಾಯುಧ ಇದೆ, ಅದಕ್ಕೆ. ತಥಾಪಿ ಪಾರ್ಥಾಂಜೇಷ್ಯಾಮಿ ಶಕ್ತಿಯ ವಾಸವದತ್ತಯ. ಬೇರೆ ಯಾರಿಗೂ ಜಗತ್ತಿನಲ್ಲಿ ಆಗೋದಿಲ್ಲ ಅನ್ನುವ ಅಂಶ ನೀವು ಹೇಳಿದ್ದು ನಿಜವೇ, ಆದರೆ ನನ್ನಿಂದ ಸಾಧ್ಯ ಆಗತ್ತೆ. ಕಾರಣ ಏನು ಅಂದರೆ ನನ್ನ ಹತ್ರ ಅರ್ಜುನನ ಸಂಹರಿಸುವ ಆಯುಧ ಇದೆ.
ಓಕೆ.
ಇದು ಅಮೋಘವಾದದ್ದು ಅಂತ. ಅಮೋಘ ಅಂದರೆ, ಮೋಘ ಅಂದರೆ ವ್ಯರ್ಥ ಅಂತ ಅರ್ಥ. ಮೋಘ ಅಂದರೆ, ಅಮೋಘ ಅಂದರೆ ವ್ಯರ್ಥವಾಗದೇ ಇರುವಂಥದ್ದು ಅಂತ. ಅಮೋಘ ಅಂತ ಕನ್ನಡದಲ್ಲಿ ಬಳಸ್ತೀವಲ್ಲ ನಾವು, ಅದು ಸಂಸ್ಕೃತದ ಶಬ್ದ, ಅದಕ್ಕೆ ಅರ್ಥ ಹಾಗೆ. ಅಂದರೆ ವ್ಯರ್ಥವಾಗದೇ ಇರೋದು ಇದು ಅಂತ. ಇದನ್ನು ಬಳಸಿದರೆ ಅದು ಫಲ ಕೊಟ್ಟೇ ಕೊಡತ್ತೆ, ರಿಸಲ್ಟ್ ಇದ್ದೇ ಇದೆ. ಅರ್ಜುನನ ಕೊಲ್ಲಬೇಕು ಅಂತ ಇದನ್ನು ಹೊಡೆದ್ರೆ ಅರ್ಜುನ ಸತ್ತೇ ಸಾಯ್ತಾನೆ, ಅದಲ್ಲದೆ ಬೇರೆ ಇಲ್ಲವೇ ಇಲ್ಲ ಅಂತ. ಹಾಗಾಗಿ ಅಮೋಘವಾದದ್ದಿದು ಅಂತ. ಅರ್ಜುನ ಸತ್ತ ಮೇಲೆ ಕೃಷ್ಣನೋ ಅಥವಾ ಅರ್ಜುನನ ಸೋದರರೋ ಇವರು ಯಾರಿಗೂ ಈ ಭೂಮಿಯನ್ನು ಆಳೋದಕ್ಕಾಗೋದಿಲ್ಲ. ಅನರ್ಜುನ ನ ಶಕ್ಷಂತಿ ಮಹೀಂ ಭೋಕ್ತುಂ ಕಥಂಚನ. ಅರ್ಜುನ ಇಲ್ಲ ಅಂದರೆ ಈ ಭೂಮಿನ ಉಳಿಸ್ಕೊಂಡು ಆಳೋದಕ್ಕೆ ಅವ್ರಿಗಾಗೋದಿಲ್ಲ. ಹಾಗಾಗಿ ಅಂದರೆ ಅವ್ರು ಯಾರು ಉಳಿಯೋದಿಲ್ಲ ಅಂತ. ಅರ್ಜುನ ಸತ್ತರೆ ಅವರು ಸಾಯ್ತಾರೆ ಅಂತ, ಬೇರೆಯವರು ಕೊಲ್ತಾರೆ ಅಂತಲ್ಲ, ಅವರೇ ಸಾಯ್ತಾರೆ ಅನ್ನೋ ತರಹ. ಅವರಷ್ಟು ಜನ ಸತ್ತ ಮೇಲೆ ಇಡೀ ಪೃಥ್ವಿಯನ್ನು, ಇಡೀ ಭೂಮಂಡಲವನ್ನು ಯಾವ ವಿಶೇಷ ಪ್ರಯತ್ನವೂ ಇಲ್ಲದೆ ನಾನು ದುರ್ಯೋಧನನ ಅಡಿಯಾಗಿಸಿ ಬಿಡ್ತೇನೆ ಅಂತ. ಅಂದರೆ ದುರ್ಯೋಧನನ ನಾನು ಚಕ್ರವರ್ತಿಯಾಗಿಸ್ತೇನೆ, ಇಡೀ ಪ್ರಪಂಚವನ್ನು ನಾನು ಗೆಲ್ತೇನೆ, ನನಗದಕ್ಕೆ ಯಾವ ಕಷ್ಟವೂ ಇಲ್ಲ ಅಂತ. ಅಪ್ರಯತ್ನೇನ ಅಂತ, ಅಯತ್ನಾತ್ ಅಂತ, ಪ್ರಯತ್ನವೇ ಬೇಕಾಗಿಲ್ಲ.
ಎಲ್ಲರನ್ನ ಸೋಲಿಸಿ ದುರ್ಯೋಧನ ಚಕ್ರವರ್ತಿಯನ್ನು ಮಾಡ್ತೇನೆ. ಹಾಗಾಗಿ ನಾನು ಗರ್ಜಿಸ್ತಾ ಇರೋದು ಸುಮ್ಮನೆ ಮನಸ್ಸಿಗೆ ಅನಿಸಿದ್ದನ್ನು ಹೇಳ್ತಾ ಇರೋದಲ್ಲ, ನನಗೆ ಇದಿಷ್ಟು ಸ್ಪಷ್ಟತೆ ಇದೆ ಅಂತ, ಈ ಕ್ಲಾರಿಟಿ ಇದೆ ಅಂತ. ಅಂದರೆ ಆ ಕ್ಲಾರಿಟಿ ಯಾವುದು? ಶಕ್ತ್ಯಾಯುಧ ಇದೆ, ಅದನ್ನು ಪ್ರಯೋಗಿಸ್ತೀನಿ, ಅರ್ಜುನ ಸಾಯ್ತಾನೆ, ಅಲ್ಲಿಗೆ ಮುಗೀತು. ಈ ಕ್ಲಾರಿಟಿ ಇದ್ದೇ ಮಾತಾಡ್ತಾ ಇದ್ದೇನೆ ಹೊರತು ಸುಮ್ಮನೆ ಮಾತಾಡ್ತಾ ಇಲ್ಲ. ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗತ್ತೆ ಅಂತ ಅವನು ವ್ಯಂಗ್ಯ ಮಾಡ್ತಾನೆ. ತ್ವಂತು ವೃದ್ಧಶ್ಚ ವಿಪ್ರಶ್ಚ, ನೀವು ವಯಸ್ಸಾಗಿದೆ, ಎರಡನೇದಾಗಿ ಬ್ರಾಹ್ಮಣರು ನೀವು, ಅಂದರೆ ಈ ಯುದ್ಧಕ್ಕಲ್ಲ ಜನ. ಅಶಕ್ತಶ್ಚಾಪಿ ಸಂಯೋಗೆ, ಯುದ್ಧ ಮಾಡೋದಕ್ಕೆ ಶಕ್ತಿ ಕೂಡ ನಿಮಗಿಲ್ಲ. ಜೊತೆಗೆ ಕೃತಸ್ನೇಹಶ್ಚ ಪಾರ್ಥೇಶು, ಇನ್ನು ಪಾಂಡವರ ಬಗ್ಗೆ ನಿಮಗೆ ಬಹಳ ಪ್ರೀತಿ. ಇಷ್ಟೂ ಕಾರಣಕ್ಕಾಗಿ ಮಾಮವ ಮನ್ಯಸೆ, ನನ್ನನ್ನು ಅವಮಾನ ಮಾಡ್ತಾ ಇದ್ದೀರಿ ಅಷ್ಟೇ. ನೀವು ಇದನ್ನು ಇಲ್ಲಿಗೆ ನಿಲ್ಲಿಸದೆ ಇದೇ ಮಾತನ್ನು ಮುಂದುವರೆಸಿದ್ರೆ ಖಡ್ಗ ಹಿಡಿದು ನಿಮ್ಮ ನಾಲಿಗೆ ಕತ್ತರಿಸಿ ಬಿಡ್ತೇನೆ ಅಂತ ಹೇಳ್ತಾನೆ. ನಿಮ್ಮ ನಾಲಿಗೆ ಕತ್ತರಿಸಿ ಬಿಡ್ತೇನೆ ಹೇಳುವಾಗ ದುರ್ಮತೆ ಅಂತ ಹೇಳ್ತಾನೆ. ಅಂದ್ರೆ ದುರ್ಬುದ್ಧಿಯವರು ನೀವು ಅಂತ ಗುರುವಿಗೆ ಬೈತಾನೆ ಅವನು. ಕೆರಳಿ ಕೆಂಡವಾಗ್ಬಿಟ್ಟಿದ್ದಾನೆ ಕರ್ಣ. ಇನ್ನೂ ನೀವು ಇಲ್ಲಿ ನಿಂತುಕೊಂಡು ಪಾಂಡವರನ್ನು ಹೊಗಳ್ತಾ ನಮ್ಮ ಸೈನ್ಯವನ್ನ, ನಮ್ಮ ವೀರರನ್ನ, ನಮ್ಮ ನಾಯಕರನ್ನ ಹೆದರಿಸ್ತಲೇ ಇರ್ತೀರಿ ಅಂತಾದರೆ ನಾನು ಆಡೋ ಮಾತನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾನೆ. ಅಂದರೆ ನೀವು ಅದನ್ನು ಮಾಡ್ತಾ ಇದ್ದೀರಿ ಅಂತ, ಅವರನ್ನು ಹೊಗಳೋದ್ರ ಮೂಲಕ ನಮ್ಮವರನ್ನು ನೀವು ಹೆದರುವಂತೆ ಮಾಡ್ತಾ ಇದ್ದೀರಿ ಅಂತ. ಅದಕ್ಕೆ ಹೇಳ್ತಾನೆ, ನಮ್ಮಲ್ಲೇನು ಕಡಿಮೆ ಇಲ್ಲ, ದುರ್ಯೋಧನ ಇದ್ದಾನೆ, ದ್ರೋಣರಿದ್ದಾರೆ, ಶಕುನಿ, ದುರ್ಮುಖ, ಜಯ, ದುಶ್ಯಾಸನ, ವೃಷಸೇನ, ಶಲ್ಯ, ನೀವು ಇದ್ದೀರಿ, ಸೋಮದತ್ತ, ಭೂರಿ, ಅಶ್ವತ್ಥಾಮ, ವಿವಿಂಶತಿ, ಇಷ್ಟು ಜನ ಸಿಟ್ಟಾಗಿ ನಿಂತರೆ, ಯುದ್ಧ ವಿಶಾರದರಾದ ಇಷ್ಟು ಜನ ನಿಂತುಕೊಂಡರೆ ಖಂಡಿತವಾಗಿಯೂ ಯುದ್ಧವನ್ನು ಗೆಲ್ಲೋದಕ್ಕೆ ಸಾಧ್ಯ ಇದೆ ಅಂತ. ಇವರೂ ಎಲ್ಲರೂ ಶೂರರು, ಇವರಿಗೂ ಅಸ್ತ್ರಗಳು ಗೊತ್ತು, ಇವರುಗಳೂ ಬಲಿಷ್ಠರೇ ಮತ್ತು ಸ್ವರ್ಗಾಕಾಂಕ್ಷೆಯಿಂದ ಯುದ್ಧ ಮಾಡುವವರು ಇವರು. ಸ್ವರ್ಗಾಕಾಂಕ್ಷೆಯಿಂದ ಯುದ್ಧ ಮಾಡುವವರು ಅಂದರೆ ಜೀವ ಉಳಿಸ್ಕೊಳ್ಬೇಕು ಅಂತಲ್ಲ ಏನಿಲ್ಲ ಇವರಿಗೆ, ಸತ್ತರೆ ಸ್ವರ್ಗ ಸಿಗತ್ತೆ, ಗೆದ್ದರೆ ರಾಜ್ಯ ಸಿಗತ್ತೆ ಅಂತ ಯುದ್ಧ ಮಾಡುವವರು. ಅಂದರೆ ಪ್ರಾಣವನ್ನು ಜೀವದಾಸೆ ಬಿಟ್ಟು ಯುದ್ಧ ಮಾಡುವವರು ಇವರು ಅಂತ. ಯುದ್ಧದಲ್ಲಿ ಎಲ್ಲ ಕೌಶಲವೂ ಇವರಿಗಿದೆ. ಹಾಗಾಗಿ ದೇವತೆಗಳೇ ಬಂದರೂ ಸೋಲ್ಸೋದಕ್ಕೆ ಸಾಧ್ಯ ಇದೆ ಇವರಿಗೆ. ಆದರೆ ನನಗೆ ಗೊತ್ತಿದೆ, ಬಲದ ಮೇಲೆ ಜಯ ನಿಶ್ಚಯ ಆಗೋದಿಲ್ಲ ಅಂತ ಗೊತ್ತಿದೆ. ದೈವ ನಿಶ್ಚಯ ಮಾಡುತ್ತೆ ಅದನ್ನು, ಅದೃಷ್ಟ ನಿಶ್ಚಯ ಮಾಡುತ್ತೆ. ದೈವಾಯತ್ತಮಹಂ ಮನ್ಯೆ ಜಯಂ ಸುಬಲಿನಾಮಪಿ, ಎಂಥದ್ದೇ ಬಲಶಾಲಿಗಳಾದರೂ ಎಷ್ಟೇ ಬಲಶಾಲಿಗಳಾದರೂ ಈ ಗೆಲುವು ಅಂತ ಸಿಗೋದು ಯಾರಿಗೆ ಅದೃಷ್ಟ ಇದೆಯೋ ಅವರಿಗೆ. ಹಾಗಾಗಿಯೇ ಭೀಷ್ಮನಂತ ಭೀಷ್ಮನೂ ಶರಶಯ್ಯಲ್ಲಿ ಮಲಗುವಂತಾಗಿದೆ. ವಿಕರ್ಣ, ಚಿತ್ರಸೇನ, ಬಾಹ್ಲಿಕ, ಜಯದ್ರಥ, ಭೂರಿಶ್ರವಸ್, ಜಯ, ಜಲಸಂಧ, ಸುದಕ್ಷಿಣ, ಶಲ, ಭಗದತ್ತ ಇವರನ್ನೆಲ್ಲ ಯಾರಿಗೂ ಸೋಲ್ಸೋದಕ್ಕಾಗ್ತಾ ಇರಲಿಲ್ಲ. ಸತ್ರು ಇವರೆಲ್ಲ, ಶತ್ರುಗಳು ಇವರನ್ನು ಕೊಂದರು.
ಪಾಂಡವರಿಗಿಂತ ಬಲಶಾಲಿಗಳಾದರೂ ಇವರೆಲ್ಲ ಸತ್ರು. ಅದಕ್ಕೆ ಅರ್ಥ ಏನು? ದೈವ ಇರಲಿಲ್ಲ ಅಂತ ಅರ್ಥ, ಅದೃಷ್ಟ ಇರಲಿಲ್ಲ ಅಂತ ಅರ್ಥ. ಕಿಮನ್ಯ ದೈವ ಸಂಯೋಗಾನ್ ಮನ್ಯಸೆ ಪುರುಷಾಧಮ. ನಿಮಗೆ ಅರ್ಥ ಆಗಬೇಕು ಇಲ್ಲಿ ಕೆಲಸ ಮಾಡಿದ್ದು ಅವರ ಸಾಮರ್ಥ್ಯ, ನಮ್ಮ ದೌರ್ಬಲ್ಯ ಅಲ್ಲ. ಅವರಿಗೆ ದೈವ ಇದೆ ಅವರ ಜೊತೆಗೆ, ನಮಗಿಲ್ಲ. ಅಂದರೆ ಅವರಿಗೆ ಅದೃಷ್ಟ ಇದೆ, ನಮ್ಮದು ದುರದೃಷ್ಟ ಅನ್ನೋದು ನಿಮಗೆ ಅರ್ಥ ಆಗಬೇಕು. ಪುರುಷಾಧಮ ಅಂತ ಕರೀತಾನೆ ಇದನ್ನು ಹೇಳ್ತಾ. ಅಂದರೆ ನಾನು ಹೇಳ್ದಷ್ಟು ಸ್ಮೂತಾಗಿ ಹೇಳಲಿಲ್ಲ ಅವನು, ಇದನ್ನು ಜೋರಾಗೇ ಹೇಳಿದ್ದಾನೆ.
ಅಂದ್ರೆ ಅಧಮ ಪುರುಷ ನೀನು,
ಅಧಮ ಪುರುಷ ಅಂತ, ಕೀಳು ಮನುಷ್ಯ ಅಂತ.
ಕೀಳು ಮನುಷ್ಯ.
ಕನ್ನಡದಲ್ಲಿ ಅನುವಾದಿಸ್ಬೇಕು ಅಂದರೆ ಕ್ಷುದ್ರ ಮನುಷ್ಯ ನೀನು, ಕೀಳು ಮನುಷ್ಯ ಅಂತ. ಇನ್ನು ಅವರನ್ನ ಅಷ್ಟು ಹೊಗಳ್ತಾ ಇದ್ದೀರಲ್ಲ, ದುರ್ಯೋಧನನ ವೈರಿಗಳನ್ನು ಹೊಗಳ್ತಾ ಇದ್ದೀರಲ್ಲ, ಅದೇ ಶಬ್ದ ಬಳಸ್ತಾನೆ, ದುರ್ಯೋಧನನ ವೈರಿಗಳನ್ನು. ದುರ್ಯೋಧನ ನಿಂತ್ಕೊಂಡಿದ್ದಾನಲ್ಲ, ಮತ್ತು ಅವನಿಗೊಂದು ಗೊತ್ತಾಗಬೇಕಲ್ಲ ಇವ್ರೇನು ಮಾಡಿದ್ರು ಅಂತ. ಅವರಲ್ಲಿ ಯಾರೂ ಸತ್ತೇ ಇಲ್ವಾ? ತೇಷಾಮಪಿ ಹತಾಶೂರ ಶತಶೋತ ಸಹಸ್ರಶಃ, ನೂರಾರು ಸಾವಿರಾರು ವೀರರು ಅಲ್ಲೂ ಸತ್ತಿದಾರಲ್ಲ, ಒಂದೇ ಕಡೆಗೇನಾಗಿಲ್ವಲ್ಲ ಅದು ಅಂತ. ಹಾಗಾಗಿ ನೀವು ಹೇಳದಂತೆ ಪಾಂಡವರದ್ದೇನೋ ಒಂದು ಅಂತೆಲ್ಲ ಏನೂ ಕಾಣಿಸೋದಿಲ್ಲ. ಅಂದರೆ ಅವರು ಭಾಳ ಸಮರ್ಥರು, ಅಜೇಯರು ಅಂತೆಲ್ಲ ಏನೋ ಅನ್ಸೋದಿಲ್ಲ. ನಮ್ಮ ಮಹಾವೀರರು ಸತ್ತರು ಅಂತಂದರೆ ಅದೃಷ್ಟ ಇರಲಿಲ್ಲ, ಅದೃಷ್ಟ ಕೈ ಕೊಡದು ಸತ್ತಿದ್ದಾರೆ, ಅಲ್ಲೂ ಸತ್ತಿದ್ದಾರೆ. ಹಾಗಾಗಿ ಅವರೇನೋ ಒಂದು ದೊಡ್ಡ ಮೇಲಿಂದ ಉದುರಿ ಬಿದ್ದವರಲ್ಲ ಅನ್ನೋ ಥರ ಹೇಳ್ತಾ ಇದ್ದಾನೆ. ಇನ್ನು ಯಾವಾಗ ನೋಡಿದ್ರೂ ಅವರೇ ಬಹಳ ಬಲಿಷ್ಠರು ಬಲಿಷ್ಠರು ಅಂತ ನೀವು ಹೇಳ್ತಾ ಇದ್ದಾರಲ್ಲ, ಅಂಥ ಬಲಿಷ್ಠರೊಂದಿಗೇನೆ ನನ್ನೆಲ್ಲ ಶಕ್ತಿ ಹಾಕಿ ನಾನು ಯುದ್ಧ ಮಾಡ್ತೇನೆ. ಯಾಕೆ ಅಂದರೆ ದುರ್ಯೋಧನನ ಕಾರಣಕ್ಕಾಗಿ, ದುರ್ಯೋಧನನಿಗೆ ಇಷ್ಟ ಅನ್ನುವ ಕಾರಣಕ್ಕಾಗಿ, ದುರ್ಯೋಧನನ ಪ್ರೀತಿಗಾಗಿ. ಗೆಲುವು ಅದು ದೈವಕ್ಕೆ ಬಿಟ್ಟಿದ್ದದು.
ಓಕೆ,
ಜಯೋ ದೈವೇ ಪ್ರತಿಷ್ಠಿತ. ಯಾವುದೊಂದು ಸಂಚಿಕೆಲ್ಲ ಹೇಳ್ದೆ, ಇವನು ದೈವವಾದಿ ಅಂತ. ಪುರುಷ ಪ್ರಯತ್ನಕ್ಕಿಂತ ಕರ್ಣ ಅಂದರೆ ಅವನ ಇದನ್ನು ನಡೆಯೆಲ್ಲ ನೋಡಿದಾಗ ಅವನು ದೈವವಾದಿಯಾಗಿ ಕಾಣಿಸ್ಕೊಳ್ತಾನೆ. ಅಂದರೆ ಅದು ಹಣೆ ಮೇಲೆ ಹೆಂಗೆ ಬರೆದಿರತ್ತೋ ಹಂಗೆ ಆಗತ್ತೆ ಅನ್ನುವ ತರಹದಲ್ಲಿ. ಹಂಗಂತ ಪ್ರಯತ್ನಹೀನ ಅಲ್ಲ ಅವನು. ಈಗ ಸುಮ್ಮನೆ ಕೂತ್ಕೊಂಡು ನನಗದೃಷ್ಟ ಇದ್ದರೆ ಲಾಟ್ರಿ ಹೊಡೆಯತ್ತೆ ಅಂತ ಕೂತ್ಕೊಳ್ಳೋ ಜಾತಿ ಅಲ್ಲ. ಪ್ರಯತ್ನಿಸ್ತಾನೆ, ಆದರೆ ಪ್ರಯತ್ನಕ್ಕೆ ಫಲ ಅಂತ ಅವನು ಒಪ್ಪೋದಿಲ್ಲ.
ಒಪ್ಪೋದಿಲ್ಲ.
ನನ್ನ ಪ್ರಯತ್ನ ನಾನು ಸಂಪೂರ್ಣವಾಗಿ ಮಾಡ್ತೀನಿ, ಆದರೆ ಸಿಗಬೇಕೋ ಸಿಗಬಾರ್ದೋ ಅನ್ನೋದಕ್ಕೆ ಕರ್ಮ ಕಾರಣ ಅಂತ ಅವನು ನಿಶ್ಚಯಿಸ್ತಾನೆ. ಹಾಗೆ ಅವನು ಹೇಳೋದಕ್ಕೆ, ಕರ್ಣ ಹಾಗೆ ಹೇಳೋದಕ್ಕೆ ಕಾರಣ ಇದೆ. ಈ ಹಂತದ ಮಾತುಗಳನ್ನು ಆಡುವಾಗ ಅವನಿಗೆ ಅವನ ಜನ್ಮ ರಹಸ್ಯ ಗೊತ್ತಾಗಿದೆ. ತಾನು ಎಲ್ಲಿ ಹುಟ್ಟದೆ, ಯಾರ ಮಗುವಾಗಿ ಹುಟ್ಟದೆ, ಆದರೆ ನಾನು ಎಲ್ಲಿ ಬೆಳೆದೆ, ಏನಾದೆ. ಈಗ ದುರ್ಯೋಧನ ತನಗೊಂದು ಸ್ಥಾನ ಅಂತ ಕೊಡದೇ ಇದ್ದಿದ್ದು ನಾನೇನಾಗಿರ್ತಾ ಇದ್ದೆ. ಈಗ ರಾಜನಾಗಿದ್ದಾನೆ ಸರಿ, ದುರ್ಯೋಧನ ರಾಜನನ್ನಾಗಿಸದೇ ಇದ್ರೆ ಏನಾಗಿರ್ಬೇಕಾಗಿತ್ತು ಅವನು ಅಂತ ನೋಡಿದಾಗ, ಅಂದರೆ ಈಗ ಯಾರದ್ದೋ ಸಾರಥಿಯೇ ಆಗಿರ್ತಿದ್ದ ಅಂತಲ್ಲ, ಸೇನಾಪತಿ ಆಗ್ಬೋದಾಗಿತ್ತಷ್ಟೇ.
ರಾಜ ಆಗೋದು ಸುಲಭ ಇರಲಿಲ್ಲ ಅನ್ನೋ ತರಹದಲ್ಲಿ, ಅಥವಾ ಒಂದೊಮ್ಮೆ ರಾಜ ಆಗಿದ್ರು ಇವನೇ ಹೋಗಿ ಯಾರನ್ನೋ ಸೋಲಿಸಿ ರಾಜ ಆಗಬೇಕಾಗಿತ್ತು. ಇದನ್ನೆಲ್ಲ ನೋಡಿದಾಗ ಅವನಿಗೆ ಏನನ್ಸಿದೆ ಅಂದರೆ, ಬದುಕು ಸಾಮರ್ಥ್ಯದ ಮೇಲೆ ನಿಂತಿಲ್ಲ, ಅದು ಅದೃಷ್ಟದ ಮೇಲೆ ನಿಂತಿದೆ ಅಂತ. ಯಾಕೆಂದರೆ ಈಗ ಯಾರೆಲ್ಲ ರಾಜರಾಗಿ ಕುಳಿತುಕೊಂಡಿದ್ದಾರೋ ಅವರಿಗಿಂತೇನು ಕಡಿಮೆ ಇರಲಿಲ್ಲ, ಇಲ್ವಲ್ಲ ನಾನು, ಮತ್ತ್ಯಾಕೆ ನಾನಲ್ಲ ಅಂತ ಅಂದರೆ ಹಾಗಿದ್ರೆ ಬೇರೆದೇನೋ ಇದೆ ಇಲ್ಲಿ ಅನ್ನೋದೇ ಕರ್ಣನ ನಿಲುವಾಗಿ ಕಾಣಿಸ್ಕೊಳ್ಳುತ್ತೆ. ಕರ್ಣ ಹೀಗೆ ಹೇಳದ್ನಲ್ಲ, ಅಂದರೆ ನಾನು ಹೇಳುವಾಗ ವಿವರಿಸಿ ಹೇಳ್ತಾ ಇದ್ದೀನಿ, ಇದು ಘೋರವಾಗಿ ಮಾತಾಡ್ಕೊಂಡಿದ್ದಾರೆ ಅವರಿಬ್ಬರು, ಜೋರಾಗಿ ಮಾತಾಡ್ಕೊಂಡಿದ್ದಾರೆ. ಇದು ಅಶ್ವತ್ಥಾಮನಿಗೆ ಸಿಟ್ಟು ತರಿಸುತ್ತೆ. ತನ್ನ ಸೋದರ ಮಾವನಿಗೆ ಬೈತಾ ಇದ್ದಾನಲ್ಲ ಕರ್ಣ ಅಂತ ಅಶ್ವತ್ಥಾಮ ಅಲ್ಲಿದ್ದವನಿಗೆ, ಅವನು ಖಡ್ಗ ಹಿಡಿದು ಕರ್ಣನ ಹತ್ರ ನುಗ್ಗಿ ಬಿಡ್ತಾನೆ,
ಓ ಹ್ಞೂ ಓ ಹ್ಞೂ.
ಕರ್ಣನನ್ನು ಕೊಲ್ತೇನೆ ಅಂತ.
ಇದೆಲ್ಲ ಆಗ್ಬೇಕಾದ್ರೆ ದುರ್ಯೋಧನ ಸುಮ್ಮನೆ ನಿಂತಿದ್ದಾನಲ್ಲ.
ಏನು ಮಾಡೋಕ್ಕಾಗಲ್ಲ ಅವನಿಗೆ, ಯಾರಂತ ತಡಿಬೇಕು ಅವನು?
ಹ್ಞೂ
ಮಾತುಕತೆ ಈ ಕೆಲಸ ಎಲ್ಲ ಏನಾಗುತ್ತೆ ಅಂದರೆ ಇಬ್ಬರ ನಡುವೆ ಹಿಂಗೆ ಮಾತುಕತೆ ಬೆಳ್ಕೊಂಡು ಹೋಗ್ಬಿಡುತ್ತೆ. ನಾವು ಸುತ್ತ ಇದ್ದವರು ಸುಮ್ಮನೆ ನಿಲ್ಬೇಕಾಗತ್ತೆ. ಈ ಸಾಧಾರಣವಾಗಿ ಆಮೇಲೆ ಬಂದು ಸಮಾಧಾನ ಮಾಡೋಕೆ ಬರ್ತಾರೆ, ಅಷ್ಟ ತನಕ ಮಧ್ಯ ನುಗ್ಗೋಕ್ಕಾಗಲ್ಲ.
ಹ್ಞೂ
ನುಗ್ಗಿದವನು ಅಶ್ವತ್ಥಾಮ ಗುಡುಗುತ್ತಾನೆ, ದುರ್ಬುದ್ಧಿಯ ಆ ಕರ್ಣ ನಿಲ್ಲು, ನಿನ್ನ ತಲೆ ಕಡಿತೀನಿ ಈಗ ಅಂತ ನುಗ್ಗುತ್ತಾನೆ.
ಹ್ಞೂ
ದುರ್ಯೋಧನ ಮತ್ತು ಕೃಪರು ಮುನ್ನುಗ್ತಾರೆ, ಮುನ್ನುಗ್ಗಿ ಅಶ್ವತ್ಥಾಮನನ್ನು ಹಿಡಿದು ನಿಲ್ಲಿಸ್ತಾರೆ. ಕೃಪರು ಕೂಡ ಬರ್ತಾರೆ, ದುರ್ಯೋಧನ ಬಂದು ನಿಲ್ಲಿಸ್ತಾರೆ ಅವನನ್ನು. ಕರ್ಣ ಗುಡುಗುತ್ತಾನೆ ಆವಾಗ, ಇವನು ದ್ವಿಜಾಧಮ ಇವನು ಅಂತ ಹೇಳ್ತಾನೆ ಅಶ್ವತ್ಥಾಮನಿಗೆ. ಅಂದರೆ ಕ್ಷುದ್ರ ಬ್ರಾಹ್ಮಣ ಅಂತ ಅಶ್ವತ್ಥಾಮನಿಗೆ, ಅಂದರೆ ಒಳ್ಳೆ ಬ್ರಾಹ್ಮಣ ಏನಲ್ಲ, ಕೆಟ್ಟ ಬ್ರಾಹ್ಮಣ ಇವನು ಅಂತ ಅಶ್ವತ್ಥಾಮನಿಗೆ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಯಾವಾಗ ನೋಡಿದರೂ ಇವನು ತನ್ನನ್ನು ಹೊಗಳ್ಕೊಳ್ತಾ ಇರ್ತಾನೆ, ಸಮರಶ್ಲಾಘಿ ಹೊಗಳ್ಕೊಳ್ತಾ ಇರ್ತಾನೆ. ನೋಡೋಣ ನನ್ನ ಸಾಮರ್ಥ್ಯ ಏನು ಅಂತ ಈ ಶೂರನಿಗೆ ತೋರಿಸ್ತೀನಿ ಅಂತ. ಭಾಳ ಹೆಸರಿದೆ ಇವನಿಗೆ, ಅಂದರೆ ಶ್ಲಾಘನೆ ಇದೆ ಇವನಿಗೆ, ಇವನಿಗೆ ನನ್ನ ಸಾಮರ್ಥ್ಯ ಏನು ಅಂತ ತೋರಿಸ್ತೀನಿ, ಬಿಡಿ ಅವನನ್ನ ಅಂತ ಹೇಳ್ತಾನೆ.
ಓ, ಅಂದ್ರೆ ಅಲ್ಲೇ ಯುದ್ಧ ಮಾಡೋಣ ಅಂತ.
ಹಾ, ಇದು ಸಾಧಾರಣವಾಗಿ ಇಬ್ಬರ ನಡುವೆ ಜಗಳ ಆಗೋ ಹಿಂಗೆ ಆಗ್ತಾರಲ್ಲ, ಬಿಡಿ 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 ನೋಡ್ತೀನಿ ಅವನು ಏನು ಮಾಡ್ತಾನೆ ಅಂತ ಅಂತ ಹೋಗ್ತಾರಲ್ಲ, ಹಾಗೆ ನಡೀತಾ ಇದೆ. ಇದಕ್ಕೆ ಈ ಮಹಾಭಾರತದ ಕಾಲದ ಮನುಷ್ಯರು ನಮ್ಮ ಥರನೇ ಇದ್ರು ಅಂತ ಪದೇ ಪದೇ ಹೇಳೋದು ಯಾಕೆ ಅಂದರೆ, ಇಬ್ಬರು ಜಗಳ ಮಾಡ್ಕೊಂಡ್ರು ಹಿಂಗೇನೆ. ಈಗ ಕುಟುಂಬದಲ್ಲಿದ್ದವರು, ಫ್ರೆಂಡ್ಸು, ಅದ್ರ ನಡುವೆ ಒಂದು ಗುಂಪಲ್ಲಿದ್ದವ್ರು ಇಬ್ಬರು ಜಗಳ ಶುರು ಮಾಡ್ಕೊಂಡ್ಬಿಡ್ತಾರಲ್ಲ, ಹಿಂಗೆ ಇರುತ್ತೆ. ಯಾರೋ ಹಿಡ್ಕೋತಾರೆ, ಬಿಡು ಒಂದು ಕೈ ನೋಡ್ತೀನಿ ಅಂತ ಇವನು ಕೂಗ್ತಾನೆ. ಅವಾಗ ಅವನ ಸಿಟ್ಟು ಇನ್ನೂ ಜಾಸ್ತಿ ಆಗುತ್ತೆ, ಅವನು ತಪ್ಸ್ಕೊಳ್ಳೋಕೆ ಪ್ರಯತ್ನಿಸ್ತಾನೆ.
ಎಸ್, ಇವರೆಲ್ಲ ಸೇರ್ಕೊಂಡು ಇನ್ನೊಂದು ಯುದ್ಧ ಮಾಡಬೇಕಾಗಿದೆ, ಬಟ್ ಇವ್ರ ಮಧ್ಯದಲ್ಲೇ ಯುದ್ಧ ಶುರು ಆಗಿದೆ.
ಶುರುವಾಗಿದೆ.
ಅದಕ್ಕೆ ರಿಲೇಟ್ ಆಗುತ್ತೆ ಮಹಾಭಾರತ ಭಾಳ ಅಲ್ವಾ?
ಹೌದು,
ಈಗ ನಾವು ಸುಮ್ಮನೆ ಅಂದರೆ ನಮ್ಮ ಇದರಲ್ಲೂ ಕೂಡ ಈ ಇಂಡಿಯಾ ಒಕ್ಕೂಟ NDN ಮಾಡಿದಾಗ ಅಲ್ಲಿ ಇಂಡಿಯಾದಲ್ಲೇ ಜಗಳಗಳು, ಸೊ ಅಲ್ಲೇ ಅವ್ರವ್ರು ಕಿತ್ತಾಡ್ಕೊಳ್ಳೋದು.
ಅಲ್ಲೇ ಜಗಳಗಳು. ಹೌದು, ಅದರಿಂದಾಗಿ ಅವ್ರಿಗೆ ಗೆಲ್ಲೋದಕ್ಕಾಗೋದಿಲ್ಲ.
ಸೊ ಹ್ಞೂ ಹ್ಞೂ ಹ್ಞೂ
ಎಲೆಕ್ಷನ್ ಬರುವಾಗ ಒಂದಾಗ್ತಾರೆ, ಆಮೇಲೆ ಮತ್ತೇನೇನೋ ಆಗ್ತಾರೆ, ಅಲ್ಲೂ ಇದಾಗಲ್ಲ. ಇದಕ್ಕೆ ಅಶ್ವತ್ಥಾಮ ಉತ್ತರ ಕೊಡ್ತಾನೆ. ಎಂಥ ಮಾತಿನ ಚಾಟಿಗಳು ಹೊಡಿತಾರೆ ಅಂದರೆ, ನಿನ್ನನ್ನು ಕ್ಷಮಿಸಿದ್ದೇವೆ ನಾವು, ದುರ್ಬುದ್ಧಿಯವನು ನೀನು, ದುಷ್ಟ, ಆದರೂ ನಿನ್ನನ್ನು ಕ್ಷಮಿಸಿದ್ದೇವೆ, ನಿನ್ನ ಸೊಕ್ಕಿದೆಯಲ್ಲ ಇದನ್ನು ಅರ್ಜುನ ನೋಡ್ಕೊಳ್ತಾನೆ ಅಂತ ಹೇಳ್ತಾರೆ.
ಓ, ಕರೆಕ್ಟ್.
ನಿನ್ನ ಸೊಕ್ಕಿಗೆ ಅರ್ಜುನ ಮದ್ದರಿತಾನೆ ಅಂತ. ದರ್ಪ ಮುತ್ಸಿಕ್ತ ಮೇತತ್ತೆ ಫಲ್ಗುನೋ ನಾಶಯಿಷ್ಯತಿ ಅಂತ. ನಾವು ನಿನ್ನನ್ನು ಕ್ಷಮಿಸ್ತೇವೆ ಬಿಡು, ಮುಗಿಸೋಣ ಇಲ್ಲಿಗೆ, ಆದರೆ ಇದು ಮುಗೀತು ಅಂತ ಅನ್ಕೋಬೇಡ, ನಿನಗೆ ತಲೆಗೇರಿದ ಅಹಂಕಾರವನ್ನು ಅರ್ಜುನ ಇಳಿಸ್ತಾನೆ ಅಂತ.
ಇದು ವಿಷಯ, ಇದು ಪಾಲಿಟಿಕ್ಸು. ಅಂದರೆ ಈಗ ಒಂದೇ ಪಾಳಯದಲ್ಲಿರ್ತಾರೆ, ಬಟ್ ತಮ್ಮ ಪಾಳಯದ ಒಬ್ಬ ನಾಯಕ, ದೊಡ್ಡ ನಾಯಕ, ಅವ್ನು ಸೋಲ್ಬೇಕಂತ ಒಂದು ನಡೀತಾ ಇರುತ್ತೆ. ಯಾಕಂದ್ರೆ ಇವನು ಗೆದ್ರೆ ನಮಗೆ ಇಲ್ಲಿ ಮುಳ್ಳಾಗ್ತಾನೆ ಅಂತ ಹೇಳಿ, ಅಥವಾ ಏನೋ ಒಂದು ಅವ್ರವ್ರ ಮಧ್ಯದಿಂದಾಗಿ. ಸೊ ನೋಡಿ, ಅದು ಎಷ್ಟು ಸಹಜವಾಗಿದೆ.
ಹೌದು, ಸಹಜವಾಗಿದೆ.
ಓಕೆ, ಸೊ ಅಂದ್ರೆ ಇಲ್ಲಿ ಕರ್ಣ ನಿಂಗೆ ಸಾಯಿಸ್ತಾನೆ ಅಂತಾನೆ ಹೇಳ್ತಾ ಇದ್ದಾರೆ ಅವರು. ಸಾಯಿಸ್ಲಿ ಅಂತ ಕೂಡ ಮನಸ್ಸಲ್ಲಿದೆ ಇವ್ರಿಗೆ.
ಸಾಯಿಸ್ಲಿ ಅಂತ ಮನಸ್ಸಲ್ಲಿದೆ, ಸಾಯಿಸ್ತಾನೆ ಅಂತ ಭರವಸೆಯೂ ಇದೆ, ಗಟ್ಟಿಯೂ ಇದೆ.
ಹ್ಮ್ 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 ಹ್ಮ್
ನಾನು ನಿನಗೇನು ಮಾಡೋಕ್ಕಾಗಲ್ಲ ಅಂತ ಗೊತ್ತು ಅಂತ. ಈಗ ಅದೇ ಪಕ್ಷದಲ್ಲಿ ಇದ್ಕೊಂಡು ಏನೂ ಮಾಡೋಕ್ಕಾಗಲ್ವಲ್ಲ, ಈಗ ಸುಮ್ಮನೆ ಇರಬೇಕು. ದುರ್ಯೋಧನ ಎಲ್ಲ ಬಂದು ತಡೆದಾಗ ಈಗ ಮತ್ತೆ ಯುದ್ಧಕ್ಕೆ ಅಂತ ಹೋಗೋಕ್ಕಾಗಲ್ಲ. ಹಾಗಂತ ನಾನೇನು ಸುಮ್ಮನಿಲ್ಲ ಅಂತ, ನೀನೇನು ಉಳ್ಕೊಳ್ಳಲ್ಲ ಬಿಡು ಅಂತಲೇನೆ ಅದು ಅಂತ. ಅಂದರೆ ಉಳ್ಕೋಬಾರದು ಅಂತಲೇ ಆಯಿತು ಅಂತ.
ಉಳ್ಕೋಬಾರ್ದು. ಎಸ್ ಎಸ್ ಎಸ್.
ಅದೇ ದುರ್ಯೋಧನ ಪಾಳೆಯದ ಕುಸಿತಕ್ಕೆ ಇರುವ ಕಾರಣಗಳಲ್ಲಿ ಬಹಳ ಪ್ರಮುಖವಾದದ್ದು ಇದು. ಆರಂಭದಿಂದ ನಾವು ನೋಡ್ತಾ ಇದೀವಿ, 14 ದಿವಸ ಆಯ್ತಲ್ಲ ಇದು, ಆರಂಭದಿಂದ ಇದನ್ನು ನೋಡ್ಕೊಂಡ್ ಬಂದಿದ್ದೀವಿ ನಾವು.
ಹಾಗೆ ಒಂದು ಪಾಳಯದ ಮಧ್ಯದಲ್ಲಿ ಅಂತರ್ಕಲಹ ಯಾವ ದೇಶಕ್ಕೂ, ಯಾವ ಪಾಳಯಕ್ಕೂ, ಯಾವ ಪಕ್ಷಕ್ಕೂ ಒಳ್ಳೇದಲ್ಲ. ಅದನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ.
ಯಾವ ಸಂಸ್ಥೆಗೂ ಯಾವ ಕುಟುಂಬಕ್ಕೂ
ಯಾವ ಸಂಸ್ಥೆಗೂ ಯಾವ ಕುಟುಂಬಕ್ಕೂ ಒಳ್ಳೇದಲ್ಲ. ಬಟ್ ಆದರೂ ಕೂಡ ಅದು ಮನುಷ್ಯ ಇರೋ ತನಕ ಆ ಅಂತಃಕಲಹ ಕೂಡ ಇದ್ದೇ ಇರುತ್ತೆ. ಕೆಲವೊಬ್ಬರು ನಮ್ಮ ಸ್ಟೂಡೆಂಟ್ಸು ಅಥವಾ ಬೇರೆಯವ್ರು ಮಾತಾಡಿದಾಗ ಅಂತಿರ್ತಾರೆ, ಸರ್ ಆ ಆಫೀಸರ್ ತುಂಬ ಚೆನ್ನಾಗಿಲ್ಲ ಸರ್ ಅಂತಾರೆ. ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಪಾಲಿಟಿಕ್ಸ್ ಇದೆ ಅಂತ. ನಾನು ಅಂತೀನಿ, ಮನುಷ್ಯರಿದ್ದಲ್ಲೆಲ್ಲ ಪಾಲಿಟಿಕ್ಸ್ ಇರುತ್ತೆ ಅಲ್ವಾ?
ಅಷ್ಟೇ. ಹಾಂ,
ಸೊ ಮನುಷ್ಯರಿದ್ದೆಲ್ಲ ಇದು ಅಂತಃಕಲಹ ಕೂಡ ಇರುತ್ತೆ, ಭಿನ್ನಾಭಿಪ್ರಾಯಗಳಿರ್ತವೆ. ಬಟ್ ಅದು ಎಟ್ what cost ಅನ್ನೋದು ಅಷ್ಟೇ ಪ್ರಶ್ನೆ. ಭಿನ್ನಾಭಿಪ್ರಾಯಗಳಿರ್ತವೆ, ಮಾತಾಡ್ತಾರೆ, ಬಟ್ ನಮ್ಮನ್ನೇ ಸೋಲಿಸುವಷ್ಟು ಭಿನ್ನಾಭಿಪ್ರಾಯ ಇದೆಯಾ? ನಮ್ಮ ಎದುರಾಳಿಗೆ ನಾವು ನಮ್ಮ ದೌರ್ಬಲ್ಯಗಳನ್ನ ಬಿಟ್ಕೊಡೋಷ್ಟು ಅಥವಾ ಎದುರಾಳಿ ನಮ್ಮನ್ನು ಸೋಲಿಸ್ಲಿ ಅನ್ನೋಷ್ಟು ಭಿನ್ನಾಭಿಪ್ರಾಯ ಇದೆಯಾ ಅನ್ನೋದಷ್ಟೇ ಪ್ರಶ್ನೆ.
ಒಂದು ಪ್ರಮಾಣದಲ್ಲಿ ಪ್ರತಿ ಮನುಷ್ಯನು ತನ್ನ ಸುತ್ತ ಇರುವ ಎಲ್ಲರ ವಿರೋಧಿ ಅಂತಲೇ ಕರಿಬೇಕಾಗತ್ತೆ. ಅಂದರೆ ಯಾವುದೋ ಒಂದು ಹಂತದಲ್ಲಿ ಅವನಿಗೆ ಎಲ್ಲರ ಬಗ್ಗೆನೂ ಒಂದು ಸಣ್ಣ ಅಸಹನೆನೋ, ಒಂದು ಯಾವಾಗಲೂ ಒಂದು ಸಲ ಸಿಟ್ಟು ಬರೋದು, ಯಾವಾಗಲೂ ಒಂದು ಸಲ ಅವನ ಬಗ್ಗೆ ದುರಭಿಪ್ರಾಯ ಬರೋದು ಅನ್ನೋದು ಬಂದೇ ಬರುತ್ತೆ. ನೀವು ಹೇಳಿದಾಗೆ ಅದಕ್ಕೆ ಎಷ್ಟು ಶಾಶ್ವತತೆ ಇದೆ ಮತ್ತು ಎಷ್ಟು ಗಟ್ಟಿತನ ಇದೆ ಅಂತ. ಈಗ ಅವನ ಇದಾಗಿ ಒಂದು ಮಾತಾಡಿರ್ಬೋದು, ಬೈದಿರ್ಬೋದು, ಹಿಂದೆ ಬಿಟ್ಟು ಮಾತಾಡಿರ್ಬೋದು, ಅಷ್ಟಕ್ಕೆ ಅರ್ಥ ಅವನ ಪರಮದ್ವೇಷಿಯ, ಇವನ ಬದುಕನ್ನೇ ನಾಶ ಮಾಡುವಷ್ಟು, ಅಂದರೆ ಇವನ ಉನ್ನತಿಯನ್ನೆಲ್ಲ ತಡೆಯುವಷ್ಟು, ಆಫೀಸ್ನಲ್ಲಿ ಇವನಿಗೆ ಪ್ರಮೋಷನ್ನೇ ಬರೆದಿರೋ ಥರ, ಇವನಿಗೊಂದು ಒಳ್ಳೆ ಪ್ರಾಜೆಕ್ಟೇ ಸಿಗದೆ ಇರೋ ಥರ ಮಾಡುವಷ್ಟು ದ್ವೇಷ ಇದೆಯಾ ಅನ್ನೋದನ್ನು ನೋಡ್ತಾ ಇರಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ಯಾವುದೇ ಮನುಷ್ಯ ತನ್ನ ಜೊತೆಗೆ ಇರುವ ಮನೆ ಇರಲಿ, ಆಫೀಸ್ ಇರಲಿ, ಇನ್ನೊಂದು ಕಡೆಗಿರಲಿ, ಎಲ್ಲರೂ ಎಲ್ಲ ಕ್ಷಣದಲ್ಲೂ ನನ್ನ ಪರವಾಗಿ ನನ್ನನ್ನು ಹಿಂಗೆ ಮೇಲೆತ್ತದಕ್ಕೆ ನಿಂತ್ಕೊಂಡಿದ್ದಾರೆ ಅನ್ನೋ ಭ್ರಮೆಲಿ ಇರಬಾರ್ದು.
ಎಸ್,
ಅವನು ಏನು ತನ್ನ ಆತ್ಮರಕ್ಷಣೆ ಸ್ವರಕ್ಷಣೆ ಅನ್ನೋದನ್ನು ಅವನು ಇಟ್ಕೊಳ್ಳೇಬೇಕು, ಇಟ್ಕೊಂಡೇ ಇರಬೇಕು. ಅಷ್ಟು ಅವನಿಗೆ ಬೇಕೇ ಬೇಕು. ಆದರೆ ಅಷ್ಟೆಲ್ಲ ಆಗುವಷ್ಟು ಇವನೂ ಮಾಡ್ಕೋಬಾರ್ದು. ಯಾವಾಗಲೂ ಅದು ಎರಡು ಕಡೆಯಿಂದ ಆಗ್ತಾ ಇರ್ತದೆ. ಕೆಲವೊಮ್ಮೆ ಆಗತ್ತೆ. ಈಗ ದುರ್ಯೋಧನ ಪಾಂಡವರ ದ್ವೇಷ ಮಾಡಿದಲ್ಲಿ ಪಾಂಡವರ ಕಡೆಯಿಂದ ಅದು ಯಾವತ್ತೂ ಎರಡು ಚಪ್ಪಾಳೆ ಆಗಲೇ ಇಲ್ಲ. ಎರಡು ಚಪ್ಪಾಳೆ ಸೇರಿದರೆ ಶಬ್ದ ಅಂತ ಹೇಳ್ತೀವಲ್ಲ ಯಾವಾಗಲೂ ದ್ವೇಷಕ್ಕೆ, ಎರಡು ಕೈ ಸೇರಿದ್ರೆ ಅಂತ.
ಎರಡು ಕೈ ಸೇರಿದ್ರೆ. ಹ್ಞೂ ಹ್ಞೂ
ಇಲ್ಲಿ ಪಾಂಡವರು ಮಾಡಲೇ ಇಲ್ಲ ಪ್ರತಿಯಾಗಿ. ಅದೇ ದ್ರೋಣ ಮತ್ತು ದ್ರುಪದರ ನಡುವೆ ಬಂತಲ್ಲ, ಅಲ್ಲಿ ಎರಡು ಕೈ ಸೇರ್ತಾನೆ ಹೋಯ್ತು. ಅವನೊಂದು ಮಾಡ್ದ, ಇವರೊಂದು ಮಾಡಿದ್ರು, ಅವನೊಂದು ಮಾಡ್ದ, ಇವರೊಂದು ಮಾಡಿದ್ರು, ಆಗ್ತಾ ಹೋಯ್ತು.
ಕರೆಕ್ಟ್ ಕರೆಕ್ಟ್
ಆದರೆ ಪಾಂಡವರು ಈ ಹಂತದವರೆಗೂ ಪ್ರತೀಕಾರ ತೋರಿಸ್ಲಿಲ್ಲ. ಆದರೂ ದುರ್ಯೋಧನ ಮಾಡ್ತಾ ಹೋದ. ಇಂಥವರು ಇರ್ತಾರೆ, ಆದರೆ ಬಹಳ ಜನ ಇರೋದಿಲ್ಲ ಇಂಥವರು, ಬಹಳ ಕಡಿಮೆ ಇರ್ತಾರೆ. ಈಗ ನಾವು ಹಿಂದೆ ದ್ರೋಣ ದ್ರುಪದರ ಬಗ್ಗೆ ಮಾತಾಡುವಾಗ ಹೇಳ್ಕೊಂಡೆ, ಅದರಲ್ಲಿ ಯಾರು ಒಬ್ಬ ನಿಲ್ಲಿಸಿದ್ರು ಅವರ ದ್ವೇಷ ಮುಂದುವರಿತಿರ್ಲಿಲ್ಲ.
ಕರೆಕ್ಟ್.
ಇದೇ ನೋಡಿ, bheeshma ಮತ್ತು ಅಂಬೆ ಅಂತ ತೆಗೆದುಕೊಂಡಾಗ bheeshma ಪ್ರತೀಕಾರವನ್ನು ತೆಗೆದುಕೊಳ್ಳಲೇ ಇಲ್ಲ. ಭೀಷ್ಮನಿಗೆ ಗೊತ್ತಿತ್ತು ಅಂಬೆ ಜನ್ಮ ಜನ್ಮ ತಗೋತಾ ಇದ್ದಾಳೆ, ತನ್ನನ್ನು ಕೊಲ್ಲೇಬೇಕು ಅಂತ ಹೊರಟಿದ್ದಾಳೆ ಅಂತ. ಒಂದೇ ಒಂದು ಸಲವು bheeshma ಅಂಬೆಯ ನಾಶ ಮಾಡೋದು ಹೇಗೆ ಅಥವಾ ಶಿಖಂಡಿಯ ನಾಶ ಮಾಡೋದು ಹೇಗೆ ಅಂತೆಲ್ಲ ಯೋಚನೆ ಮಾಡಲಿಲ್ಲ ಅವನು. ತನ್ನದೇ ಗುರುಕುಲಕ್ಕೆ ಬಂದು ಕಲ್ತರು ಕಲ್ತ್ಕೋ ಅಂತ ಬಿಟ್ಟ ಅವನು ಅಂತ. ದ್ರೋಣ ದ್ರುಪದರದ್ದು ಹೀಗೆ ನಡೀಲಿಲ್ಲ. bheeshma ಹೀಗೆ ನಿಂತುಕೊಂಡ. bheeshma ಹೇಗೆ ನಿಂತ್ಕೊಂಡು ಹಾಗೆ ಪಾಂಡವರು ನಿಂತ್ಕೊಂಡ್ರು. ದುರ್ಯೋಧನ ಮಾಡ್ತಾ ಇದ್ದ, ನಮ್ಮನ್ನು ರಕ್ಷಿಸ್ಕೊಳ್ಳೋದಕ್ಕೆ ಏನು ಬೇಕೋ ಅಷ್ಟು ಮಾಡ್ತಾ ಇದ್ರು ಅಂತ. ಅಂದರೆ ನಮ್ಮ ಬದುಕಿನಲ್ಲೂ ಕೂಡ ಇರುವ ವ್ಯಕ್ತಿಗಳು, ಅದು ದುರ್ಯೋಧನ ಥರದವರು ಸಿಗ್ಬೋದು, ಭೀಷ್ಮನ್ ಥರದವರು ಸಿಗ್ಬೋದು, ಗೊತ್ತಿಲ್ಲ ನಮಗೆ.
ಹ್ಞೂ
ಆದರೆ ನಾವು ಅದನ್ನು ಬೆಳೆಸ್ಕೊಳ್ತಾ ಹೋಗಬಾರದು ಅನ್ನೋದು ಮುಖ್ಯ. ಆವಾಗ ದ್ರೋಣ ದ್ರುಪದರ ಥರ ಆಗಿಬಿಡತ್ತೆ.
ಎಕ್ಸಾಕ್ಟ್ಲಿ.
ಹಾಗಾಗಿ ಈ ಅಲ್ಲೆಲ್ಲ ಕಡೆಗೆ ಈ ಪಾಲಿಟಿಕ್ಸು ಅಂತ ಹೇಳ್ತಾರಲ್ಲ, ಪಾಲಿಟಿಕ್ಸ್ ಇದೆ, ನಮ್ಮ ಮೇಲೆ ಬೀಳದಿದ್ದಾಗ ನೋಡ್ಕೋಬೇಕಷ್ಟೆ.
ಎಸ್ ಎಸ್.
ನೀವು ಮನುಷ್ಯರು ಇರೋ ಅಲ್ಲಿ ಅಂತ ಅಂದ್ರಿ, ಪ್ರಾಣಿಗಳಿರೋವಲ್ಲೂ ಇರುತ್ತೆ.
ಹ್ಞೂ
ಈಗ ನಾಯಿಗಳಿಗೆ ಹೇಳ್ತಾರೆ, ಪಕ್ಕದ ಬೀದಿ ನಾಯಿ ಬಂದರೆ ಇದು ಗುರ್ರನ್ನತ್ತೆ, ಅದಕ್ಕೊಂದು ಏರಿಯಾ ಫಿಕ್ಸ್ ಮಾಡ್ಕೊಂಡಿರ್ತವೆ.
ಪ್ರಾಣಿಗಳಿರು. ಹ್ಞೂ ಹೌದು ಹೌದು ಕರೆಕ್ಟ್.
ಇಷ್ಟು ನಾಯಿಗಳು ಹೋಗ್ತಾವಂತೆ ಪಕ್ಕದ ಏರಿಯಾದ ನಾಯಿ ಬಂದರೆ, ಈ ಏರಿಯಾದ ನಾಯಿಗಳಲ್ಲ.
ಹೌದು ಹೌದು
ಮತ್ತೆ ಈ ನಾಯಿಗಳು ಕಚ್ಚಾಡ್ತಿರ್ತವೆ ಇಲ್ಲಿ, ಬೇರೆ ವಿಷಯ.
ಹಾಂ ಕರೆಕ್ಟ್
ಹಾಗಾಗಿ ಇದು ಜೀವಿ ಸಾಮಾನ್ಯ ಅಂತ ಹೇಳ್ಬೇಕು.
ಅಂತ ಹೇಳ್ಬೋದು. ನಾಯಿಗಳ ಹತ್ರ ಕಚ್ಚಾಡಬೇಡಿ ಅಂತ
ಹೌದು.
ಓಕೆ ಅಂತ ಬಯಸ್ಕೊಳ್ಳೋ ಸಿಚುವೇಶನ್ ತಗೊಳ್ಳೋದು ಬೇಡಿ ಅಷ್ಟೇ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ ಸರ್. ಈ ಎಲ್ಲವನ್ನು ಹೇಳಿರೋಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಮಾನವ ಸ್ವಭಾವವನ್ನು ನಾವು ಪ್ರತಿ ಕ್ಷಣದಲ್ಲೂ ಕೂಡ ಅಂದರೆ ಮಹಾಭಾರತದಲ್ಲಿ ನೋಡ್ಬೋದು. ಅಂದರೆ ಅದು ಉಳ್ಕೊಂಡಿರೋದು ಅದೇ ಕಾರಣ ಅಂತ ಯಾವಾಗಲೂ ಹೇಳ್ತಿರ್ತೀವಿ. ಸೊ ಅಲ್ಲಿರೋ ಥರ ನಾವಿದ್ದೀವಿ, ನಮ್ಮ ಥರನೇ ಮುಂದಿನವರು ಇರಬಹುದು ಅಂತ ಅನಿಸುತ್ತೆ.
ಒಟ್ಟಾರೆಯಾಗಿ ಮಹಾಭಾರತ ಸಾರ್ವಕಾಲಿಕವಾಗಿ ಉಳ್ಕೊಳ್ಳಿರೋದಕ್ಕೆ ಅದು ಒಂದು ಮುಖ್ಯ ಕಾರಣ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಪ್ರಶ್ನೆಗಳು ಅಥವಾ ಅನಿಸಿಕೆಗಳಿಗೆ ಸ್ವಾಗತ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.